ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರಗಳು. ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಸಬ್ಬಕ್ಕಿ ಪಡ್ಡು ಅಥವಾ ಸಾಬೂದಾನ ಪಡ್ಡು, ರುಚಿಕರವಾದ ಸಾಬೂದಾನ ಅಥವಾ ಸಬ್ಬಕ್ಕಿ ಪಡ್ಡನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಸಬ್ಬಕ್ಕಿ ಅಥವಾ ಸೀಮೆ ಅಕ್ಕಿ ಒಂದು ಕಪ್ಪು, ಅಕ್ಕಿ ಹಿಟ್ಟು ಕಾಲು ಕಪ್ಪು, ಒಂದು ಚಮಚದಷ್ಟು ಚಿರೋಟಿ ರವೆ, ಕಾಲು ಬಟ್ಲು ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ, ಆಲೂಗಡ್ಡೆ ಎರಡರಿಂದ ಮೂರು, ತುಂಬ ದಪ್ಪ ಇದ್ದರೆ ಎರಡಿರಲಿ, ಮೀಡಿಯಮ್ ಸೈಜ್ ಇದ್ದರೆ ಮೂರಿರಲಿ, ಹಸಿ ಮೆಣಸಿನ್ಕಾಯಿ ಪೇಸ್ಟು ಒಂದು ಚಮಚ, ಕೊತ್ತಂಬರಿ, ಕರಿಬೇವು, ಶುಂಠಿ ಅರ್ಧ ಇಂಚು, ಸಣ್ಣಗೆ ಹೆಚ್ಕೋಬಹುದು ಅಥವಾ ತುರ್ಕೋಬಹುದು, ಚಿಟಿಕೆ ಸೋಡಾ ಪುಡಿ, ಕಾಲು ಚಮಚ ಜೀರಿಗೆ. ಇವಿಷ್ಟು ಬೇಕಾಗಿರುವಂತಹ ಸಾಮಗ್ರಿಗಳು. ಈಗ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲು ಒಂದು ಪ್ಯಾನ್ಗೆ ಒಂದು ಕಪ್ಪು ಸಬ್ಬಕ್ಕಿ ಅಥವಾ ಸೀಮೆ ಅಕ್ಕಿಯನ್ನು ಹಾಕಿ ಎರಡರಿಂದ ಮೂರು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡಿ. ಇದು ಬಣ್ಣ ಚೇಂಜ್ ಆಗಬಾರ್ದು. ಸೀಮೆ ಅಕ್ಕಿ ಬೆಳ್ಳಗಿರುತ್ತಲ್ವ, ಬೆಳ್ಳಗೆ ಇರಲಿ, ಬಿಸಿ ಆಗಬೇಕಷ್ಟೆ. ಎರಡರಿಂದ ಮೂರು ನಿಮಿಷ ಅದನ್ನು ಫ್ರೈ ಮಾಡಿ. ನಂತರ ಅದು ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ಅದು ಪೂರ್ತಿ ನುಣ್ಣಗಾಗಲ್ಲ, ತುಂಬ ತರಿ ತರಿನೂ ಬೇಡ, ನುಣ್ಣಗಾಗೋ ಅಷ್ಟು ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ಮಾಡ್ಕೊಳ್ಳಿ. ನೀರು ಬೆರೆಸಬಾರ್ದು, ಹಾಗೆ ಪೌಡರ್ ಥರ ಮಾಡ್ಕೋಬೇಕು, ತರಿ ತರಿಯಾದ ಪೌಡರು. ಅದಕ್ಕೆ ಆಲೂಗಡ್ಡೆಯನ್ನು ಬೇಯಿಸಿ ಸಿಪ್ಪೆ ತೆಗೆದು ತುರಿದಿಟ್ಕೊಳ್ಳಿ. ಆಲೂಗಡ್ಡೆಯನ್ನು ಬೇರೆಯಾಗಿ ಬೇಯಿಸಿಬಿಟ್ಟು ಸಿಪ್ಪೆ ತೆಗೆದು ತುರಿದಿಟ್ಕೋಬೇಕು. ಈಗ ಒಂದು ಮಿಕ್ಸಿಂಗ್ ಬೌಲ್ಗೆ ಪುಡಿ ಮಾಡಿದಂತಹ ಸೀಮೆ ಅಕ್ಕಿ, ಕಾಲು ಬಟ್ಲು ಅಕ್ಕಿ ಹಿಟ್ಟು, ಒಂದು ಚಮಚ ಚಿರೋಟಿ ರವೆ, ತುರಿದಂತಹ ಆಲೂಗಡ್ಡೆ, ತುರಿದಿರುವಂತಹ ಶುಂಠಿ, ಹಸಿಮೆಣಸಿನ್ಕಾಯಿ ಪೇಸ್ಟು, ಸಣ್ಣಗೆ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಮೊಸರನ್ನು ಹಾಕಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ ಅಷ್ಟೆ. ಚೆನ್ನಾಗಿ ಮಿಕ್ಸ್ ಮಾಡಿ. ನಾವು ಮನೇಲಿ ಅಕ್ಕಿ ರೊಟ್ಟಿ ತಾಳಿಪಟ್ಟಿಗೆಲ್ಲ ಹಿಟ್ಟು ಕಲಿಸ್ಕೊತೀವಲ್ಲ, ಅದಕ್ಕಿಂತ ಸ್ವಲ್ಪ ಮೆತ್ತಗಿರಲಿ, ತೀರಾ ನೀರಾಗಬಾರ್ದು, ತುಂಬಾ ಗಟ್ಟಿನೂ ಇರಬಾರ್ದು. ಹಾಗಾಗಿ ತಾಳಿಪಟ್ಟು ಹಿಟ್ಟಿಗಿಂತ ಸ್ವಲ್ಪ ಮೆತ್ತಗಿರಲಿ.
ಕಲಸಿದ ಹಿಟ್ಟಿನ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಹತ್ತು ನಿಮಿಷ ನೆನೆಲಿಕ್ಕೆ ಬಿಟ್ಬಿಡಿ. ನೆಂದ ನಂತರ ಹತ್ತು ನಿಮಿಷದ ನಂತರ ಹಿಟ್ಟಿಗೆ ಇನ್ನೊಂದು ಕಾಲು ಕಪ್ ನೀರು ಹಾಕಿ. ಈಗ ಪಡ್ಡನ್ನು ಮಾಡಲಿಕ್ಕೆ ನಾವು ದೋಸೆ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಗೆ ತಗೋಬೇಕು ಪಡ್ಡು ಹಿಟ್ಟನ್ನು. ಹಾಗಾಗಿ ಪಡ್ಡು ಮಾಡಲಿಕ್ಕೆ ಯಾವ ಹದ ಬೇಕೋ ಆ ಹದಕ್ಕೆ ಒಂದು ಕಾಲು ಕಪ್ಪಷ್ಟು ನೀರನ್ನು ಹಾಕ್ಕೊಳ್ಳಿ. ಅದಕ್ಕೆ ಉಪ್ಪು ಮತ್ತು ಚಿಟಿಕೆ ಸೋಡಾ ಪುಡಿಯನ್ನು ಮಿಕ್ಸ್ ಮಾಡಿ. ಯಾಕಂದರೆ ಹಿಟ್ಟು ಗಟ್ಟಿಯಾಗಿದ್ದರೆ ಸಾಫ್ಟ್ ಬರೋದಿಲ್ಲ, ಹಾಗಾಗಿ ಸ್ವಲ್ಪ ನೀರು ಮಾಡಿಕೊಂಡು ಒಂದು ಚಿಟಿಕೆ ಸೋಡಾ ಪುಡಿನ ಹಾಕಿದ್ರೆ ಸಾಫ್ಟಾಗುತ್ತೆ. ಈಗ ಪಡ್ಡು ಹೆಂಚನ್ನು ಕಾಯಕ್ಕಿಟ್ಟು ಚೆನ್ನಾಗಿ ಕಾದ ನಂತರ ತಳಕ್ಕೆ ಎಣ್ಣೆಯನ್ನು ಸವರಿ ಪಡ್ಡು ಹಿಟ್ಟನ್ನು ಹಾಕಿ ಮೇಲೆ ಒಂದು ಮುಚ್ಚಳವನ್ನು ಮುಚ್ಚಿ ಸಣ್ಣ ಫ್ಲೇಮ್, ಲೋ ಫ್ಲೇಮಲ್ಲಿ ಎರಡರಿಂದ ಮೂರು ನಿಮಿಷ ಬೇಯಿಸಿ. ನಂತರ ಇನ್ನೊಂದು ಬದಿಯಲ್ಲೂ ಪಡ್ಡನ್ನು ತಿರುಗಿಸಾಕಿದ್ರೆ ಇನ್ನೊಂದು ಬದಿಯಲ್ಲೂ ಎರಡು ಮೂರು ನಿಮಿಷ ಬೇಯಿಸ್ಬಿಟ್ಟು ಇದಕ್ಕೆ ಚಟ್ನಿ ಪುಡಿ ಮತ್ತು ಬೆಣ್ಣೆ ಬಹಳ ಒಳ್ಳೆ ಕಾಂಬಿನೇಷನ್ನು. ಮೊಸರಿನ ಜೊತೆ ಕೂಡ ತಿನ್ನಬಹುದು. ಚಟ್ನಿ ಪುಡಿ, ಬೆಣ್ಣೆ, ಕಾಯಿ ಚಟ್ನಿ ಯಾವ್ದು ಬೇಕಾದರೂ ಸೂಪರ್ ಕಾಂಬಿನೇಷನ್ ಜೊತೆ ನೀವು ಇದನ್ನು ಬೆಳಗ್ಗೆ ತಿಂಡಿಗಾರ ಮಾಡ್ಕೊಳ್ಳಿ, ಸಂಜೆ ತಿಂಡಿಗಾರ ಮಾಡ್ಕೊಳ್ಳಿ. ತಿಂದ್ಬಿಟ್ಟು ಹೇಗಿದೆ ರುಚಿ ಅನ್ನೋದನ್ನು ನಮಗೆ A R dot B D V T at Gmail dot ಕಾಮ್ಗೆ message ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ದಾದ ಧಾರವಾಡದ ಪೇಡ, ನೀನಿ ನೀ ನೀ ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೋಡೆ. ಗ ಗ ಗ ಗ ಗೋರಿ ಬಜಿ ಮಂಗಳೂರು,
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.